ಡಿಯರ್ ಚಿಲ್ಡ್ರನ್, ನಾವಿಂದು ಕನ್ನಡ ಭಾಷೆಯಲ್ಲಿ ದ್ವಿಮುಖಿ ಪದಗಳ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ದ್ವಿಮುಖಿ ಪದಗಳು ಅಂತಂದ್ರೆ ಎಡದಿಂದ ಬಲಕ್ಕೆ, ಬಲದಿಂದ ಎಡಕ್ಕೆ ಹೇಗೆ ಓದಿದರೂ ಒಂದೇ ಅರ್ಥವನ್ನು ನೀಡುವ ಪದಗಳಿಗೆ ದ್ವಿಮುಖಿ ಪದಗಳು ಅಂತ ನಾವೆಲ್ಲ ಕರಿತೀವಿ. ಉದಾಹರಣೆ ಕನಕ, ನಮನ, ನವಜೀವನ. ನಾನು ಸಾಕಷ್ಟು ಉದಾಹರಣೆಗಳು ನಿಮಗೆ ಈಗಾಗಲೇ ನಿಮಗ ನಾನು ಬರೆಸಿದ್ದೀನಿ. ಅಷ್ಟೊಂದು ಒಂದು ಕನ್ನಡ ಭಾಷೆಯ ಸುಂದರತೆಯ ಬಗ್ಗೆ ಕವಿ ಮಹಾಲಿಂಗ ರಂಗ ಅನ್ನೋರು ಈ ರೀತಿ ಹೇಳ್ತಾರು. ಕನ್ನಡ ಭಾಷೆ ಹೇಗೆ ಅಂತಂದ್ರೆ ಸುಲಿದ ಬಾಳೆಯ ಹಣ್ಣಿನಂತೆ, ಉಷ್ಣ ಅಳಿದ ಹಾಲಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ ಸರಳವೂ ಸುಂದರವೂ ಆಗಿದೆ. ಸುಲಿದ ಬಾಳೆ ಹಣ್ಣಿನಂತಂದ್ರ ಬಾಳೆಹಣ್ಣನ್ನ ಸಿಪ್ಪಿ ತೆಗೆದು ಕೊಟ್ಟ ನಂತರ ತಿನ್ನಕ್ಕೆ ಎಷ್ಟು ಸರಳಲ್ಲ. ಅದೇ ರೀತಿ ಉಷ್ಣ ಅಳೆದಂತಂದ್ರ ಸುಡು ಹಾಲನ್ನ ಸರಿಯಾದ ಪ್ರಮಾಣದಲ್ಲಿ ಆರಿಸಿ ಒಂದು ಗ್ಲಾಸಿಗೆ ಕೊಟ್ಟ ಕೂಡಲೇ ನಾವು ಈಸಿಯಾಗಿ ಸರಳ ನಾವು ಕುಡಿದು ಬಿಡ್ತೀವಿ. ಅದೇ ರೀತಿ ಸಿಗುರು ತೆಗೆದ ಕಬ್ಬಿಣದ ಕಬ್ಬಿನ ಸಿಪ್ಪೆ ತೆಗೆದು ಎಷ್ಟು ಕಷ್ಟ ಹಲ್ಲಿಗೆ, ಹೌದಿಲ್ಲ? ಅದನ್ನ ತೆಗೆದು ಕೊಟ್ರೆ ಕಬ್ಬು ಯಾವ ರೀತಿ ತಿನ್ನಕ್ ಸರಳ. ಅದೇ ರೀತಿ ನಮ್ಮ ಕನ್ನಡ ಭಾಷೆ ಸರಳ ಸುಂದರವೂ ಆಗಿದೆ. ಸಾಕಷ್ಟು ಉದಾಹರಣೆ ನಿಮಗೆ ಬರ್ಸಿದೀನಿ, ಕೆಲವೊಂದು ಹೇಳ್ರಿ ನೋಡೋಣ. ವಿರುತ್ತಿ ದ್ವಿಮುಖಿ ಪದಗಳು, ದ್ವಿಮುಖಿ ಪದಗಳು ಕನಕ, ನೆಕ್ಸ್ಟ್ ಕಟಕ, ಗುಡುಗು, ಮಧ್ಯಮ, ವಿಕಟ ಕವಿ, ನಯನ.
ಕನಕ. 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 ಕಟಕ. ಗುಡುಗು. ಮಧ್ಯಮ. ವಿಕಟಕವಿ. ನಯನ.
ಎಸ್, ಸಾಕ್ ಸಾಕ್. ಇನ್ನು ನೀವೆಲ್ಲ ಫ್ಲಾಶ್ ಕಾರ್ಡ್ ತಗೊಂಡಿರಲ್ಲ, ಒಬ್ಬೊಬ್ಬರು ಬಂದು ಹೇಳ್ಬೇಕು.
ದ್ವಿಮುಖಿ ಪದಗಳು. ಮಧ್ಯಮ. ಕನ್ನಿಕ. ಕೂಡಿಗು. ಜಲಜ. ಕಟಕ. ಸಿದ್ದರಾಮನ ಮದ್ರಾಸಿ. ದಡದ. ಮುಲ್ಲಾಮು. ಕಟುಕ. ಕನಕ. ಕುಬೇರನಿಗೇನಿರಬೇಕು? ನವಜೀವನ. ಜಡಜ. ನವವಾಣ. ಪಂಪ. ಚಮಚ. ನರ್ತನ. ವಿಕಟ ಕವಿ. ಗಂಗ. ರಿಪೇರಿ. ಸಮಾಸ. ಸುರರಸು. ನವೀನ. ಕುಟುಕು. ಕನಕ. ಗುನುಗು. ಟೊಮೆಟೊ. ಗದಗ. ಗುಡುಗು. ನಯನ.